ಎಸ್. ಎಫ್. ಹೆಚ್. ಎಸ್. ಏರಿಯಾ ಸರಸ್ವತಿಪುರಂ ಮುಖ್ಯ ರಸ್ತೆ ನಂದಿನಿ ಲೇಔಟ್ನಲ್ಲಿ ನೂತನವಾಗಿ ರಾಯಲ್ ಬಿರಿಯಾನಿ ಹೋಟೆಲ್ ಅನ್ನು ಕಾಂಗ್ರೆಸ್ ಮುಖಂಡರಾದ ಶ್ರೀಯುತ ಎಸ್ ಕೇಶವಮೂರ್ತಿರವರು ಉದ್ಘಾಟನೆ ಮಾಡಿದರು. ಜೋಸೆಫ್ ರವರು ಹಾಗೂ ಕುಟುಂಬ ವರ್ಗದವರು, ಬಂಧು ಮಿತ್ರರು, ಸ್ನೇಹಿತರು ಉಪಸ್ಥಿತರಿದ್ದರು. ಆರೋಗ್ಯಕರ ಹಾಗೂ ರುಚಿಕರ bucket biryani, tandoori chicken, pepper chicken, special ಕರಪಲ್ಯ ಕಬಾಬ್, ರೈಸ್ ಗೀರ್ ಹೀಗೆ ಎಲ್ಲ ಬಗೆಯ ಭೋಜನ ಶುಚಿಯಾಗಿ ರುಚಿಯಾಗಿ ದೊರೆಯುತ್ತದೆ. ಹಾಗೂ ವಿಎಸ್ ಕ್ಯಾಟರಿಂಗ್ ಸರ್ವಿಸ್ ಎಲ್ಲ ರೀತಿಯ ಶುಭ ಸಮಾರಂಭಗಳಿಗೆ ವೆಜ್, ನಾನ್ ವೆಜ್ ಅಡುಗೆ ಮಾಡಿಕೊಡಲಾಗುತ್ತದೆ. ಕಾರ್ಯಕ್ರಮದ ಕೊನೆಯಲ್ಲಿ ಮಾಲೀಕರಾದ ಜೋಸೆಫ್ ರವರು ಮಾಧ್ಯಮದ ಜೊತೆ ಪೂರ್ಣ ಮಾಹಿತಿಯನ್ನು ಹಂಚಿಕೊಂಡರು.
ಎಲ್ಲರಿಗೂ ನಮಸ್ಕಾರ. ನಾವೇನಂದರೆ ಫಸ್ಟ್ ನಾವು ಇವತ್ತು ಹೋಟ್ಲು ಉದ್ಘಾಟನೆ ಆಗಿದೆ ಮಹಾಲಕ್ಷ್ಮಿ ಲೇಔಟು ಸರಸ್ವತಿ ಸರಸ್ವತಿಪುರ ಮೈನ್ ರೋಡಲ್ಲಿ. ನಾವೇನಂದ್ರೆ ಮೊದಲಿಂದ ಕ್ಯಾಟ್ರಿಂಗ್ ಸರ್ವಿಸ್ ಮಾಡ್ತಾ ಇದ್ದೋ. ಹೊಸದಾಗಿ ವಿ ಎಸ್ ಕ್ಯಾಟ್ರಿಂಗ್ ಅಂತ ನಮ್ಮದು, ವೆಜ್ ಆ್ಯಂಡ್ ನಾನ್ ವೆಜ್ಜು. ಇವಾಗ ಹೊಸದಾಗಿ ನಾವು ಹೋಟೆಲ್ ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ ಏನಂದರೆ ನಿಮಗೆ ಹೊಸದಾಗಿ ನಾವು ಮಾಡ್ತಾ ಇರೋದು ಇಲ್ಲಿ ಬಕೆಟ್ ಬಿರಿಯಾನಿ ಒಂದು ಸ್ಪೆಷಲಾಗಿ ಆಫರ್ ಮಾಡ್ತಾ ಇದ್ದೀವಿ. ಆಮೇಲೆ ರ- ಇಲ್ಲಿ ತಿನ್ನೋರು ತಿನ್ಬೋದು. ನಾರ್ಮಲ್ ಬಿರಿಯಾನಿ ಇರುತ್ತೆ, ತಂದೂರಿ ಚಿಕನ್ ಇರುತ್ತೆ, ಆಮೇಲೆ ಪೆಪ್ಪರ್ ಚಿಕನ್ ಇರುತ್ತೆ, ಆಮೇಲೆ ಸ್ಪೆಷಲ್ ಕರಪುಲೆ ಕಬಾಬ್ ಅಂತ ಇದೆ, ಆ ಥರ ಕಬಾಬ್ ಇರುತ್ತೆ. ಆಮೇಲೆ ಸ್ವೀಟ್ ಬರುತ್ತೆ ಒಂದು ಅಕ್ಕಿ ಪಾಯಸ, ರೈಸ್ ಖೀರ್ ಅಂತ ಹೇಳ್ತಾರೆ, ಅದು ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಈ ಥರ ಎಲ್ಲ ಎಲ್ಲ ಡೇನೂ ಇರುತ್ತೆ ಸರ್. ಸೋಮವಾರ ಒಂದು ದಿವಸ ರಜೆ ಇರುತ್ತೆ, ಮಿಕ್ಕಿದ ಎಲ್ಲ ದಿನನೂ ಓಪನ್ ಇರುತ್ತೆ ಸರ್.
ಸ್ಪೆಷಲಾಗಿ ಮಾಡ್ತಾ ಇದ್ದೀವಿ.
ವೆಜ್ಜಲ್ಲಿ ಇಲ್ಲ sir, only non veg sir, only non veg.
ಸಾಯಂಕಾಲ
Sir, ಇಲ್ಲಿ ಇಲ್ಲಿಗೂ ಬೇರೆಯವ್ರಿಗೂ ಏನು ಡಿಫ್ರೆಂಟ್ ಅಂದರೆ ಉತ್ತಮ ಗುಣಮಟ್ಟ ಸರ್, ಕ್ವಾಲಿಟಿ ಇರುತ್ತೆ. ಫಸ್ಟು ಮೈನ್ ಬಂದ್ಬಿಟ್ಟು ನಾವು ಯೂಸ್ ಮಾಡೋದು ಜೀರಾ ಸಾಂಬಾರ್ ರೈಸ್ ಸರ್. ಜೀರಾ ಸಾಂಬಾರ್ ರೈಸ್ ಯೂಸ್ ಮಾಡ್ತೀವಿ. ಆಯಿಲ್ ಎಲ್ಲ ಬಂದು ಕ್ವಾಲಿಟಿ ಸನ್ ಪ್ಯೂರೋ ಯೂಸ್ ಮಾಡ್ತೀವಿ. ಮಸಾಲೆ ಎಲ್ಲ ಬಂದು ಎವರೆಸ್ಟ್ ಮಸಾಲ ಯೂಸ್ ಮಾಡ್ತೀವಿ.
ಊಟ ಬಂತು.
ಸ್ಟ್ಯಾಂಡರ್ಡ್ ಆಗಿ ಕ್ವಾಲಿಟಿ ಇರುತ್ತೆ ಸರ್. ತಿಂದು ಜನ ಆ, ಹೇಳ್ಬೇಕು ನಮಗೆ ರೀಸನಬಲ್ ಆಗಿರುತ್ತೆ ಊಟ.
ರೀಸನಬಲ್ ರೇಟ್.
ಬಿರಿಯಾನಿ ರೇಟ್ ಅಷ್ಟೇ, ಎಲ್ಲದಕ್ಕಿಂತ ನಾವು ರೀಸನಬಲ್ ರೇಟೇ ಕೊಡ್ತೀವಿ ಸರ್. ಒಳ್ಳೆ ಊಟ ತಿಂದು ಖುಷಿ ಪಡಬೇಕು. ನಾವು ಕ್ಯಾಟ್ರಿಂಗ್ ಸರ್ವಿಸ್ ಮಾಡ್ತೀವಿ, ಎಲ್ಲ ಕಡೆ ನಮಗೆ ಒಳ್ಳೆ ಹೆಸರು ಬಂದಿದೆ. ವಿ ಎಸ್ ಕ್ಯಾಟ್ರಿಂಗ್ ಅಂದರೆ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ. ಅದರಿಂದ ಹೋಟೆಲ್ ಪ್ರಾರಂಭ ಮಾಡಿ ನೋಡೋಣ, ದೇವ್ರ ಮೇಲೆ ಭಾರ ಹಾಕಿ ಮಾಡಿದ್ದೀವಿ. ಇವಾಗ ನಮ್ಮ ಚೀಫ್ ಗೆಸ್ಟ್ ನಮ್ಮ ಏರಿಯಾ ಕಾರ್ಪೊರೇಟ್ರು ಕೇಶವಮೂರ್ತಿ ಅವ್ರು ಬಂದು ಉದ್ಘಾಟನಾ ಓಪನ್ ಮಾಡಿದ್ರು ಸರ್.
ಅಷ್ಟೆ.
ಸರ್, ಜನಕ್ಕೆ ಏನಂದರೆ ನೀವು ಬಂದು ನೀವು ಫಸ್ಟ್ ಟೇಸ್ಟ್ ಮಾಡಿ ಸರ್. ನಮ್ಮ ಬಿರಿಯಾನಿನ ಇವತ್ತು ಆಫರ್ ಇದೆ, ಎರಡು ತೊಗೊಂಡ್ರೆ ಒಂದು ಉಚಿತವಾಗಿದೆ. ಬಂದು ನೀವು ಆಫರ್ ನೋಡಿ, ಟೇಸ್ಟ್ ಮಾಡಿ, ಟೇಸ್ಟ್ ಮಾಡಿಬಿಟ್ಟು ಆಮೇಲೆ ನಿಮ್ಮದು ಒಪಿನಿಯನ್ ಹೇಳಿ ಸರ್.